ಅಲ್ಲ, ಇಷ್ಟೊತ್ತಿಗೆ ಪೊಲೀಸ್ ಯಾಕೆ ಬಂದರು?
ಇರು, ಕೇಳ್ಕೊಂಬರ್ತೀನಿ. ಏನ್ ಸರ್ ಇಷ್ಟೊತ್ತಲ್ಲಿ?
ಭಾಗ್ಯ ಅವ್ರ ಮನೆ ಇದೇನಾ?
ಹೌದು ಸರ್. ಸರ್, ವಿಷಯ ಏನಂತ ಹೇಳಿ ಸರ್.
ಇಲ್ಲಿ ಭಾಗ್ಯ ಅಂದ್ರೆ ಯಾರು?
ನಾನೇ ಸರ್.
ಅರೆಸ್ಟ್ ಮಾಡ್ರಿ ಅವ್ರನ್ನ.
ಸರ್ ಏನು ಹೇಳ್ತಿದ್ದೀರಾ ಸರ್? ನಾನೇನು ಮಾಡಿದೆ
ಮಾಡೋದೆಲ್ಲ ಮಾಡಿ ನಾನೇನ್ ಮಾಡ್ತೀನಿ ಅಂತ ಕೇಳ್ತಾ ಇದ್ದೀರಾ? ತಾಂಡವ್ ಅನ್ನೋರು ಸೂಸೈಡ್ ಮಾಡ್ಕೊಡಕ್ಕೆ ನೀವೇ ತಾನೇ ಕಾರಣ?
ಸರ್? ಹಾಗೇನಿಲ್ಲ ಸರ್.
ಅದೆಲ್ಲ ಏನೂ ಇಲ್ಲ ಅಂತ ನೀವು ಹೇಳ್ಬಹುದು. ಅವ್ರ ವೈಫ್ ಶ್ರೇಷ್ಠ ಇದ್ರಲ್ಲ, ಅವರು ಇದಕ್ಕೆಲ್ಲ ಭಾಗ್ಯನೇ ಕಾರಣ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್ ಸರ್ ಹಾಗೆಲ್ಲ ಏನು ಇರಲ್ಲ ಸರ್, ಅವಳು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾಳೆ.
ನೋಡಿ ಸರ್, ನೀವೇನೇ ಹೇಳಿದಿದ್ರು ಸ್ಟೇಷನ್ಗೆ ಬಂದು ಹೇಳಿ. ಭಾಗ್ಯ ಅವರೇ ಬನ್ನಿ.
ಮಾತಾಡೋ, ಭಾಗ್ಯ ಎಲ್ಲ ಹೇಳಿದ್ಲಾ?
ಹಾ ಅಪ್ಪ, ಅವರೆಲ್ಲ ಹೇಳಿದ್ರು.
ಓ ಸೂಪರ್. ಹಾಗಿದ್ರೆ ನೀನೇನ್ ಡಿಸೈಡ್ ಮಾಡಿದೆ?
ಅದೇ ನಿನ್ ಮನ್ಸಲ್ಲಿ ಏನಿದೆ ಹೇಳು.
ಮನ್ಸಲ್ಲಿ ಇದ್ದಿದ್ದನ್ನೆಲ್ಲ ಹೇಳಾಯ್ತಪ್ಪ. ಈಗ ಮಾತುಗಳೆಲ್ಲ ಖಾಲಿ ಆದ್ರೂ ಮನ್ಸಿನ ಭಾರ ಕಮ್ಮಿ ಆಗ್ಲಿಲ್ಲ.
ಆದಿ, ಯಾಕೋ ಡಲ್ ಆಗಿದೀಯಾ? ಏನಾಯ್ತು
ನಿನಗ್ ಮದ್ವೆ ಓಕೆನಾ? ಹುಡುಗಿ ನೋಡೋದಕ್ ಶುರು ಮಾಡೋದಾ?
ಹೇಳು.
ಅಪ್ಪ, ನನಗೆ ಈ ಪ್ರೀತಿ ರಿಲೇಶನ್ಶಿಪ್ ಎಲ್ಲ ವರ್ಕ್ ಆಗಲ್ಲ ಅನ್ಸುತ್ತೆ.
ಇವನೇ ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾನೆ? ಅಲ್ಲೇನಾದ್ರೂ ನೋವಾಗಂಥದ್ದೇನಾದ್ರೂ ಆಯ್ತಾ?
ಈ ಪ್ರೀತಿ, ಪ್ರೇಮ ಇವೆಲ್ಲ ನನ್ಗಲ್ಲಪ್ಪ. It's not for me. ನಾನು ಹೀಗೆ ಒಂಟಿಯಾಗಿರೋದೇ ಸರಿ ಅಲ್ವಾ ಅಪ್ಪ?
ಯಾಕೋ ಹೀಗೆಲ್ಲ ಮಾತಾಡ್ತಿದ್ದೀಯಾ? ಏನಾಯ್ತೋ?
ನನ್ನೇನು ಕೇಳಬೇಡಿ ಅಪ್ಪ.
ಅಲ್ಲ, ಭಾಗ್ಯ ಇವನಿಗೆ ಮದುವೆ ಆಗು ಅಂತ ಕೇಳಿದ್ರೆ ಇವನು ಹ್ಞೂ ಅನ್ಬೇಕು, ಇಲ್ಲ ಊಹು ಅನ್ಬೇಕು. ಇದ್ರಲ್ಲಿ ಇಷ್ಟೊಂದು ಅಳೋವಂಥದ್ದು ಏನಿದೆ? ಯಾಕೋ ಆದಿ ಅಳ್ತಿದ್ಯೇನೋ?
ಏನಣ್ಣ ಇದು? ಆದಿ ಏನೋ ಮದ್ವೆಗೆ ಒಪ್ಕೋತಾನೆ, ಖುಷಿ ಖುಷಿಯಾಗಿರ್ತಾನೆ ಅಂತ ಅನ್ಕೊಂಡ್ರೆ ಈ ಪ್ರೀತಿ, ಪ್ರೇಮ, ರಿಲೇಶನ್ಶಿಪ್ ಇದೆಲ್ಲ ನನ್ಗಲ್ಲ ಅಂತ ಹೇಳಿ ಹೋಗ್ತಿದ್ದಾನೆ.
ನನಗೂ ಅದೇ ಅರ್ಥ ಆಗ್ತಾ ಇಲ್ಲ.
ಇರು, ನಾನೇ ಕೇಳ್ತೀನಿ ಏನಾಯ್ತು ಅಂತ.
ಬೇಡಮ್ಮ, ನೀನು ಹೋಗೋದು ಬೇಡ, ನಾನೇ ಹೋಗಿ ನಿಧಾನಕ್ಕೆ ಮಾತಾಡ್ತೀನಿ, ನೀನು ಇಲ್ಲೇ ಇರು.
ಅಲ್ಲ ಸರ್, ನಾನು
ನೋಡಿ ಮೇಡಮ್, ನೀವಾಗೆ ಬಂದ್ರೆ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ನೋಡೋದಕ್ಕೆ ಮರ್ಯಾದಸ್ಥ ಥರ ಕಾಣ್ತಾ ಇದ್ದೀರಾ. ನಾವೇ ಹೇಳ್ಕೊಂಡು ಹೋದ್ರೆ ನಾಳೆ ಅಕ್ಕಪಕ್ಕದ ಮನೆಯವರೆಲ್ಲ ಮಾತಾಡ್ಕೋತಾರೆ. ಸುಮ್ಮನೆ ಬನ್ನಿ, ಜೀಪ್ ಹತ್ತಿ. ರೀ, ಕರ್ಕೊಂಬನ್ನಿ ಅವ್ರನ್ನ.
ಅದೇ ಯಾಕಪ್ಪ ಅಳ್ತಾ ಇದೀಯಾ? ಏನಾಯ್ತು? ನಿಜ ಹೇಳೋ. ನೀನು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಅಳೋನಲ್ಲ. ಹೀಗೆ ಅಳ್ತಿದ್ಯಾ ಅಂತಂದ್ರೆ ಏನೋ ಬಲವಾದ ಕಾರಣನೇ ಇರುತ್ತೆ. ನನ್ನ ಹತ್ರನೂ ಹೇಳ್ಕೊಳ್ಳಲ್ವಾ? ಅಲ್ಲ, ಭಾಗ್ಯ ಇವನಿಗೆ ಮದುವೆ ಆಗು ಅಂತ ಕೇಳಿದ್ರೆ ಇವನು ಹ್ಞೂ ಅನ್ಬೇಕು, ಇಲ್ಲ ಊಹು ಅನ್ಬೇಕು. ಇದ್ರಲ್ಲಿ ಇಷ್ಟೊಂದು
ಅಪ್ಪ, ಅದು ನಾನು ಭಾಗ್ಯಂಗೆ ನಾನು ಭಾಗ್ಯಂಗೆ
ಭಾಗ್ಯಂಗೆ
ಅಪ್ಪ ನಾನು ಭಾಗ್ಯಂಗೆ ಹಲೋ
ಹಲೋ ಫ್ರೆಂಡು, ಭಾಗ್ಯಾಗೆ
ಗೆಳತಿ, ಭಾಗ್ಯಂಗೆ ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ?
ಇಲ್ಲಿ ಭಾಗ್ಯ ಅಂದ್ರೆ ಯಾರು?
ನಾನೇ ಸರ್.
ಅರೆಸ್ಟ್ ಮಾಡ್ರಿ ಅವ್ರನ್ನ.
What? ಪೊಲೀಸವ್ರು ಯಾಕೆ ಭಾಗ್ಯನ ಅರೆಸ್ಟ್ ಮಾಡ್ಕೊಂಡು ಹೋದ್ರು?
ಎಲ್ಲಾನು ಆ ತಾಂಡವು ಶ್ರೇಷ್ಠ ಮಾಡಿರೋ ಕಿತಾಪತಿ. ಅವರಿಬ್ರು ಸೇರಿ ನಮ್ ಭಾಗ್ಯನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕಂಪ್ಲೇಂಟಾ? ಯಾಕೆ?
ಇದು ತಾಂಡವ್ ವಿಷ ಕುಡಿಯೋದಕ್ಕೆ ಭಾಗ್ಯನೇ ಕಾರಣ ಅಂತ ಶ್ರೇಷ್ಠ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ.
What? Tandav ವಿಷ ಕುಡ್ದ್ನಾ?
ಅಲ್ಲಲ್ಲ, ಅದು ತಾಂಡವ್ ಮಾಡಿರೋ ನಾಟಕ ಫ್ರೆಂಡು. ನಮ್ ಭಾಗ್ಯನ್ ಸಿಕ್ಕಾಕಿಸ್ಬೇಕು ಅಂತ ಇಬ್ರು ಸೇರಿ ನಾಟಕ ಮಾಡ್ತಿದ್ದಾರೆ. ವಿಷ ಕುಡ್ದು ನಮ್ಮನ್ನೆಲ್ಲ ಹೆದರ್ಸಿ ಆ ಮನೆ ಅವನ ಹೆಸರಲ್ಲಿ ಬರೆಸ್ಕೊಳ್ಳೋಣ ಅಂತ ನೋಡ್ದ, ಅದಾಗ್ಲಿಲ್ವಲ್ಲ, ಅದಕ್ಕೆ ಆ ಶ್ರೇಷ್ಠ ಭಾಗ್ಯನ್ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾಳೆ. ಪೊಲೀಸವ್ರು ಬಂದು ಪಾಪ ನಮ್ ಭಾಗ್ಯನ ಎಳ್ಕೊಂಡು ಹೊಟ್ಟೋದ್ರು ಫ್ರೆಂಡು.
ನನ್ಗೆ ಯಾಕೋ ಕೈ ಕಾಲೇ ಆಡ್ತಿಲ್ಲ, ಆಕಾಶನೇ ತಲೆ ಮೇಲೆ ಬಿದ್ದಂಗಾಗಿದೆ.
ನೋಡಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ಈಗಲೇ ಹೊರಡ್ತೀನಿ, ಹತ್ತು ನಿಮಿಷದಲ್ಲಿ ಅಲ್ಲಿರ್ತೀನಿ.
ಹಾ.
ಅದಿ, ಏನಾಯ್ತು ಭಾಗ್ಯನ್ಗೆ?
ಅಪ್ಪ, ತಾಂಡವ್ದು ಯಾಕೋ ಅತಿ ಆಯ್ತು. ಭಾಗ್ಯನ ಡೈರೆಕ್ಟಾಗಿ ಫೇಸ್ ಮಾಡೋಕ್ಕಾಗದೆ ಕಳ್ದಾರಿಲಿ ಬರ್ತಾ ಇದ್ದಾರೆ. ವಿಷ ಕುಡಿಯೋ ಥರ ನಾಟಕ ಮಾಡಿ ಭಾಗ್ಯನ ಅರೆಸ್ಟ್ ಆಗೋ ಥರ ಮಾಡಿದ್ದಾರೆ. ನಾನು ಈಗಲೇ ಹೊರಡ್ಬೇಕು.
ಇರು, ನಾನು ನಿನ್ ಜೊತೆ ಬರ್ತೀನಿ.
ಬೇಡಪ್ಪ, ನೀವ್ಯಾಕೆ ಸುಮ್ಮನೆ?
ಕೆಲವರಿಗೆ ಒಳ್ಳೆ ಮಾತಿನಲ್ಲಿ ಹೇಳಿದ್ರೆ ಆಗೋದಿಲ್ಲ. ಎಲ್ಲಿ ಕೊಡಬೇಕು ಅಲ್ಲೇ ಕೊಡಬೇಕು, ಎಲ್ಲಿ ಬಿಸಿ ಮುಟ್ಟಿಸ್ಬೇಕು ಅಲ್ಲೇ ಮುಟ್ಟಿಸ್ಬೇಕು. ಇನ್ನೊಂದ್ಸರಿ ಭಾಗ್ಯನಿಗೆ ತೊಂದರೆ ಕೊಡೋದಿರ್ಲಿ, ಅವಳ ಹೆಸರು ಹೇಳೋದಕ್ಕೂ ಹೆದರ್ಕೋಬೇಕು. ಆ ತಾಂಡವ. ಬಾ ಬಾ.
ಗೊತ್ತಾಯ್ತಾ ನಿಮ್ ಪಪ್ಪನ್ ಬಗ್ಗೆ? ನಮ್ ಪಪ್ಪ ನಮ್ ಪಪ್ಪ ಹಾಗೆ, ನಮ್ ಪಪ್ಪ ಹೀಗೆ ಅಂತ ಇಷ್ಟಿಷ್ಟುದ್ದ ಮಾತಾಡ್ತಿದ್ರಲ್ಲ, ಈಗ ನಿಮ್ ಪಪ್ಪ ಏನ್ ಮಾಡಿದ್ರು ಅಂತ ಗೊತ್ತಾಯ್ತಾ? ಇದು ಅವಂದು ನಿಜವಾದ ಮುಖ. ನೀವು ನಿಮ್ ಪಪ್ಪ ಬಗ್ಗೆ ಏನಾದ್ರೂ ಅನ್ಕೊಳ್ಳಿ, ಆದ್ರೆ ಅವನೆಲ್ಲ ಕೆಟ್ಟ ಬುದ್ಧಿ ಇದೆ ನೋಡು, ಅದು ಅವನನ್ನ ಯಾವತ್ತೂ ಬಿಟ್ಟದ ಏನೇನೋ ಹೇಳ್ತಿದ್ರಿ. ಅಲ್ಲಿ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಹೇಳಿ ಒಳ್ಳೆಯವ್ರಾಗಕ್ ನೋಡಿದ್ರಿ. ನೀವ್ ಎಷ್ಟೇ ಒಳ್ಳೆಯವ್ರಾಗಕ್ ಹೋದ್ರು ಅವನು ಅವನ್ ಕೆಟ್ಟ ಬುದ್ಧಿ ಬಿಡಲ್ಲ, ಅರ್ಥ ಮಾಡ್ಕೊಳ್ಳಿ.
ಬೀಗ್ತಿ ಅಮ್ಮ, ಈಗ ಅದೆಲ್ಲ ಮಾತಾಡಕ್ಕೆ ಸಮಯ ಇಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ನಡೀರಿ.
ಆ ನಾನ್ ಆಗ್ಲೇ ಹೋಗ್ತಾ ಇದ್ದೀನಿ, ನೀವ್ ಯಾರು ಬರೋದು ಬೇಕಾಗಿಲ್ಲ. ನೀವ್ ಇಲ್ಲೇ ಇದ್ದು ಮಕ್ಕಳನ್ನ ನೋಡ್ಕೊಳ್ಳಿ, ನಾನು ಇವರು ಹೋಗ್ ಬರ್ತೀವಿ. ಎಲ್ರು ಹೋದ್ರೆ ಮಾತಿಗ್ ಮಾತ್ ಸೇರಿ ದೊಡ್ಡ ರಂಪಾಟ ಆಗತ್ತೆ. ರೀ ಬನ್ರಿ ಹೋಗೋಣ.
ದೇವ್ರೆ, ಭಾಗ್ಯನಿಗೆ ಏನೂ ಆಗ್ಬಾರ್ದಪ್ಪ. ಈ ಸಮಸ್ಯೆಯಿಂದ ಬೇಗ ಹೊರಗೆ ಬರ್ಲಿ ಅವಳು.
ಅಜ್ಜಿ, ಅಮ್ಮನ ಹೊರಗ್ ಬರೋ ತರ ಮಾಡೋದ್ರೆ ಏನರ್ಥ? ಅಮ್ಮನ್ ಜೈಲ್ ಹಾಕ್ತಾರ? ಪಾಪ ಅಮ್ಮ ಎಷ್ಟ್ ಬೇಜಾರ್ ಮಾಡ್ಕೊಂಡಿರ್ಬೋದು. ಬರ್ತಡೇ ದಿನಾನು ಖುಷಿಯಾಗಿಲ್ಲ ಅಂದ್ರೆ ಹೇಗೆ?